ಕಾಳು ರುಚಿವ.
ಹ್ಮ್ ಆರೆಂಜ್.
ಗಾಳು ಅವರು ನಮ್ಮ ಸಲುವಾಗಿ ಒಂದು ಮೋಸಂಬಿ ಕಡ್ದಿದ್ದಾರೆ.
ಈ ಒಂದು ಪೂರಿ ಸಿಗಲ್ದು ಇವ್ನ ಮೂತಿಗೆ, ಈ ಕಡೆ ಒಂದು ಬಾರಿಕೆ ಸಿಗಲು.
ಅದು ಸರಿಯಾಗಿ ನಮ್ದು ಲ್ಯಾಂಗ್ವೇಜ್ ಬೀದರ್ ಅಪ್ಲೇ ಬರ್ತದ.
ಹಾಯ್ ಗಾಯ್ಸ್, ನೋಡ್ರಿ ನಾವು ನಮ್ ಶಿವ್ ಸರ್ ಹೊಲಕ್ ನಡ್ದೇವ್ರಿ. ಯಾಕಪ್ಪ ಅಂತಂದ್ರ ಶಿವ್ ಸರ್ ಇದಕ್ ಏನಂತಾರ್ರಿ? ಏನಂತಾರ್ರಿ ಇದಕ್ಕ?
ಗಂಗಿ
ಗಂಗ್
ಇದು ಬಿ ಹೊಂಟದ ಉಳ್ಳಕ್ ಹೇಳ್ಯಾರ ಅಂತ. ಎಲ್ಲಿ ಉಳ್ಳಕ್ ಇರ್ತದ ಅಲ್ಲಿ ಇರ್ತಾನಿಮ್ಮ. ಹೇಳ್ರಿ, ಕಂಟಿನ್ಯೂ ಮಾಡ್ರಿ.
ನೋಡ್ರಿ ಈಗ ಗಂಗೆಗ್ ನಡ್ದೇವ್ರಿ ನಾವು. ಭಾಳ ಒಂದ್ ನಮ್ದು ಇದು ಸಂಸ್ಕೃತಿ ಅದ ರೀ. ನಮ್ ಕಡೆ ತುಂಬಾ ಒಂದ್ ಅದ್ಭುತವಾಗಿ ನಾವು ಇದಾಗ ಆಚರಿಸ್ತೇವ್ರಿ. ಸೊ ನೋಡ್ರಿ ಮುಂದೆಲ್ಲ ಅಲ್ಲಿ ಹೆಂಗ್ ಹೆಂಗ್ ಪೂಜಾ ಪುನಸ್ಕಾರ ಮಾಡ್ತಾರ.
ಇವ ನೋಡ್ರಿ ಹೊಸದಾಗ ಬಂದ ನೋಡ್ರಿ ನಮ್ ವಿಡಿಯೋದಾಗ ಈಗ.
ಹೊಲಿ ಈಗ ಏನದ ಹೇಳಿ, ನೀವು ವಿಡಿಯೋ ಮಾಡು, ನಾ ಥೋಡ ಹೊಡಿತೆ ಅಲ್ ತಗ. ಆ ವಿಡಿಯೋ ಕಟ್ ಮಾಡೋಣ, ನೀ ಹೊಡ್ಯಾಟ್. ಹ್ಞೂ ಅಲ್ಲ, ನಮ್ಮ ಸಂಜು ಹೊಂಟ ನೋಡ್ರಿ. ಗಾಯ್ಸ್, ನಮ್ದು ನೆಕ್ಸ್ಟ್ ಹ್ಯಾಪಿ ನ್ಯೂ ಇಯರ್ video ಹೊಂಟದ. ಅದ್ರಾಗ ಮತ್ತೆ ಹೊಡ್ಸ್ಕೊಳತ್ತ ನಿಮ್ಮ, ಮತ್ತೆ ತಗೋ ಮಾಡತ್ತಾನ.
ಅಂದ್ ಅಂದ್ರ
ಕಮೆಂಟ್ ಮಾಡ್ರಿ ಯಾರು.
ಹೊಡ್ಸಲ ಫೇಮಸ್ ಆಗ್ಯಾನ ಇನ್ನು ಮತ್ತೆ ಭೀ ನೀವು ಇವ.
ಈಗ ನಿಮಗೆ ಇನ್ನೊಂದು ಹೇಳ್ತೇವೆ, ನೆಕ್ಸ್ಟ್ ಇವ ಹುಡ್ಸ್ಕೊಡ, ನೆಕ್ಸ್ಟ್ ಇವ ಹುಡ್ಸ್ಕೊತಾನ.
ಹ್ಞೂ
ಪಕ್ಕ ಇವನಿಗೆ ಈ ಸರ ಈ ಸರ ಸೀನ್ ಇವಂದೇ ಅದ ನೋಡ್ರಿ.
ಯಾರ್ಯಾರು ಕಮೆಂಟ್ ಮಾಡ್ರಿ ಇವ ಹುಡ್ಸ್ಕೋಬೇಕಂದ್ರೆ ಕಮೆಂಟ್ ಮಾಡ್ರಿ.
ಈಗ ಇವ ಧೋಕಾ ಕೊಡೋ ಆ ಸೀನ್ ಹೇಳ್ರಿ ಎಲ್ಲ ಹೇಳೇನ್
ಇಲ್ಲೇ ಹೇಳದ್ಮ್ಯಾಗ ಅಲ್ಲಿ ನೋಡ್ತಾರ ಅವರು ಪೂರಾ.
ಅಂದ್ರ ಅಲ್ಲೇ ನೋಡ್ರಿ, ಬಟ್ ಹೊಡ್ಸ್ಕೊಂಬ ಮಾತ್ರ ಇವನೇ ನೋಡ್ರಿ.
ಹಾಂ, ಅಲ್ಲೇ ನೋಡ್ರಿ. ಇಲ್ಲಿಲ್ಲ, ಯಾಕಂದ್ರೆ ನಾ ಹೊಡ್ಸ್ಕೊಂಬಲ್ರಿ. ಯಾಕಂದ್ರೆ ಮೇನ್ I D ನಂದದ, ನಾ ನಾನೇ ಸ್ಕ್ರಿಪ್ಟ್ ಬರ್ ನಂದೇ ಎಲ್ಲ ಲೀಡ್ ತೋತೆಲ್ಲ.
ಇಲ್ಲ ಇಲ್ಲ, ನಾವು ಬರ್ತೀವಿ ನೆಕ್ಸ್ಟ್.
ಇಂಥ ಇಂಥ ಹಾದಿಗೆ ದಾಟಿ ದಾಟಿ ಹೋಗ್ಬೇಕು ಅವ್ರು ಹೊಲಕ್ಕೆ.
ನಿರ್ಮಲಕ್ಕೆ ಏನ್ ಮತ್ತೆ ಹೊಸ ಜಿ ಎಸ್ ಟಿ ಏನ್ರ ಅನೌನ್ಸ್ಮೆಂಟ್ ಮಾಡ್ರಿ.
ಇವರು ಶಿವ್ರ ಪಪ್ಪ ನಮ್ಮ ಬೊಕ್ಕಳು ಸಪೋರ್ಟ್ ಮಾಡ್ತಾರೆ ವಿಡಿಯೋ ಸಲಗ. ನಮ್ಮ ಊರಿನ ಹನುಮಂತ
ನಮಗ್ ಬಿಡ್ತಿರೋ ಜಾಗ
ಮೂವತ್ತೇ ಪರಿ ಜಾಗ ಬಿಟ್ಟಾಗ ನನ್ನ ಮೇಲೆ ಹೊಂಟಿವಿ. ಈ ನಮ್ಮ ಎಲ್ಲಲಿಂಗು ಯಾರೋ ಫೋನ್ ಹಚ್ಚಿ ರೊಕ್ಕ ಕೇಳತ್ತಾವ, ಟೆನ್ಷನ್ದಾಗ ಹೊಂಟ ನಿಮ್ಮ. ಯಾರಚ್ಚಾರ ಹೇಳು.
ಏನೋ ಸಾಕ್ ಮಾಡ್ಯಾವ ತಂಡಿ ತಂದು.
ಹಾಂ ಗಾಯ್ಸ್, ರೊಕ್ಕ ಯಾರಿಗೆ ಕೊಡ್ಬೇಡ್ರಿ, ಕೊಟ್ಟು ಪರೇಶಾನ್ ಆಗ್ಬೇಡ್ರಿ.
ನಂಬರ್ ಹೇಳ, ನಂಬರ್.
ನಾವು ಬಂದೇವಿ ಶಿವ್ರ ಹೊಲ್ದಾಗ. ಇಲ್ಲಿ ಭಾರಿಕೆವ ಕಾಳು ರುಚಿವ
ಹೆಂಗ
ಹ್ಮ್
ರೊಕ್ಕ ಕೊಡು ಜಲ್ದಿ ಇಲ್ಲಿ ಪರ್ಗಳಿಗೆ.
ನಡ್ತದ.
ನಡೀತಾವ ನಿಂಗೆ. ಅವನಿಗೆ ಖಾಲಿ ನೇಚರ್ದು ಏನೇ ಬೇಕು ಅವನಿಗೆ ಖಾಲಿ ಹಣ್ಣುಗಳು.
ಪರ್ಗೊಬಲ್ ತೋರತ್ತೀನಿ ನಂಬರ್ ನೂರ
ನಮ್ಮ ಹೊಲಕ್ ಬರಲ್ಲ ಈಗ ಕಿಲ್ಲ ಅಂತ ನಾವು ಊಟ ಭೀ ಮಾಡಿಲ್ಲ ನಾ.
ನೋಡ್ರಿ ಗಾಯ್ಸ್, ಭಾಳ ಮಂದಿ ಕೇಳಿರಿ ನಂದು ಲ್ಯಾಂಗ್ವೇಜ್ ಬೀದರ್ ಅಪ್ಲೈ ಆಗಿ ಬರ್ತಾ ಅಂತಂದ್ರೆ, ನಾ ಆಲ್ಮೋಸ್ಟ್ ಜಾಸ್ತಿ ಅಂದ್ರೆ ಬೀದರ್ದಾಗೆ ಸಾಲಿ ಕಲ್ ಅಂದ್ರೆ
ಎಂತದು ಇಲ್ರಿ, ಬರೀ ಸುಳ್ಳು ಆಡ್ತಾನ ನೋಡ್ರಿ,
ಮೂವತ್ತೆ ಪರಿ ಐದನೇ ತನಕ ಬೀದರ್ ಅಬ್ಬೆ ಐದನೇ ತನಕ ಬೀದರ್ದಾಗೆ ಕಲ್ತೀನಿ.
ಬರೀ ಸುಳ್ಳು.
ಬೀದರ್ದಾಗ ಅಂದ್ರೆ ಜಾಸ್ತಿ ಅಲ್ಲೇ ಉಳ್ದೀನಿ. ಅದಕ್ಕೆ ಹಂಗೆ ಬೀದರ್ದಾಗ ಲ್ಯಾಂಗ್ವೇಜ್ ಜಾಸ್ತಿ ಮಾತಾಡ್ತೀನಿ. ಖುನಾದ ಅದು ಅದ ಇದು ಅದ ಅಂತ.
ಏನಿಲ್ರಿ, ಇವನಿಗೆ ದತ್ತು ದತ್ತು ತಗೊಂಡಾರ ಅಷ್ಟೇ, ಸಿಂಪಲ್ ಮಾತ್ರ ಇಲ್ಲ.
ಅದು ಸರಿಯಾಗಿ ನಂದು ಲ್ಯಾಂಗ್ವೇಜ್ ಬೀದರ್ ಅಪ್ಲೈ ಬರ್ತದ.
ಏ ಉದ್ರಸ್ಬೇಡ ಅಲೆ ಕಡಿ ಸುಮ್ಮ.
ಈ ಸವಾಲು ಅಲ್ಲಿ
ಆ ಕಡಿ ಒಂದು ಪೂರಿ ಸಿಗಲ್ದು ಇವ್ನ ಮೂತಿಗೆ, ಈ ಕಡಿ ಒಂದು ಬಾರಿಕೆ ಸಿಗಲು. ಅರೆ ನಿನ್ ಜನ್ಮ ಎದಕ್ ಬೇಕಲ್ಲ ನಿಂಗ?
ಇದು ತಪ್ಪಿದು ಬುಡ್ಡ ನೀ ಆಟ ನಿನ್ನ ಹೈಟಿಂಗ್ ಕರೆಕ್ಟ್ ಅಂದ್ರೆ ನಿನ್ನ ಹೈಟಿಂಗ್ ನಿನಗೆ ಸಿಗ್ಬೇಕಲ್ಲ.
ನಾ ಏನ್ ಹೇಳಿನ್ ಕರೆ ಹೇಳು, ಕರೆ ಎಲ್ಲ ಹೇಳಿದ್ ನನಗ್ ಬ್ಯಾಡ ಇಲ್ಲ.
ಹಾಂ ನೋಡಮ್ ವಯಸ್ಸು ಏ ಏನೇ ತಡರು ಹೊಸಾಗ್ಯಾವ.
ಆಯ್ತು, ದೇವ್ರಿಗೆ ಹೋಗಿ ಬರೋದು ಕುಡೋದು.
ಏ ಮೋಸಂಬಿ ಗಿಡ ಅಲ್ಲ,
ಹ್ಮ್ ಮೋಸಂಬಿ ಗಿಡ
ಇಲ್ಲ ಇಲ್ಲ, ಆರೆಂಜ್
ಗಾಳ ಗಾಳು ಅವರು ನಮ್ಮ ಸಲುವಾಗಿ ಒಂದು ಮೋಸಂಬಿ ಕಡ್ದಿದ್ದಾರೆ.
ಆರೆಂಜ್ ಆರೆಂಜ್ ಅದ ಇದು.
ತಮಗೆ ಧನ್ಯವಾದಗಳು ತರ್ರಿ, thanks.
ಕೊಡ್ರಿ
ಬಾಳೂರು ಮೇಸ್ತ್ರಿ ಕಡ್ದಿದ್ದಾರೆ.
ಇದಲ್ಲ
ಆ
ಸುಲಿ ಅದು.
ತೋ.
ಊಟ ಮಾಡ್ತೇವೆ ಜರ, ಊಟ ಮಾಡಿ ಹಚ್ತೇವೆ.
ಏ ಇಲ್ಲಿ ನೋಡ್ರಿ, ಇಲ್ಲಿ ಹೊಲ್ದಾಗ ಬಂದಿವ್ರು ಇದು ಕಡ್ಲತ್ತ
ಊಟ ಮಾಡ್ತೇವೆ ಜರ. ಓಲ್ಡ್ ಮಾಡ್ಯಾನಕ್ಕೆ ನಾ ಅದಕ್ಕೆ ನಿಂಗೆ ಹಚ್ತೆ ಅಂತ ಹೇಳ್ತಿಲ್ಲ.
ನೋಡಿ ಗಾಯ್ಸ್, ಮಾನ್ಕೆ ಇದು ಹೂವು ಬಿ ಆಲತ್ತತು. ಆಯ್ತು, ಇನ್ನೊಂದು ಸ್ವಲ್ಪ ಹೂ ಬಿ ಬರ್ತಾವ ಮಾನ್ಕೆ ಬಿ. ಏನು ಮಾಡ್ತೀರಿ ಇದು?
ಇದು ತೆಪ್ಪ.
ಹಾಂ, ತೆಪ್ಪ ಅಲ್ಲ, ಹಿಂಗೆ ಚೌಕ್ ಕಟ್ತಾರ ನೋಡ್ರಿ.
ಹಾಂ ಹಾಂ, ದೀಪ ಹತ್ತದನ್ನೇ ಅದು ಇಪ್ಪತ್ತಲ್ಲ ಹೋಳಿಗೆದು ಇಟ್ಟು
ಹ್ಞೂ, ಅಂದ್ರೆ ಹ್ಞೂ ಅಂದ್ರೆ ಅವಾಗ ದೀಪ ಹಚ್ಚಿ ನಾವು ಕೊಟ್ಟಿಮ್ಯಾಕೆ ನಮಗೆ ಊಟ.
ಊಟ ಎಲ್ತಾನೆ ನೀವು ಹಾಗೆ ಕೊಡ್ರಿ.
ನಿಮಗಿಲ್ಲ,
ಹಾಂ
ನೋಡ್ಕೊತ ನಮ್ಮ ಮಾರಿ ನೋಡ್ಕೊತ ಕೊಡದ ನೀವು.
ಮನೆಗೆ ಹೋಗ್ಬೇಕು ನೀವು ಇಲ್ಲಿ ನೋಡಿ.
ಗಾಯ್ಸ್, ಇದು ಫೋನ್ದಾಗ ಹತ್ತದ. ಇವ್ರಿಬ್ಬರದೊಂದು ಅಲಗೆ ಅದ, ಏನೇನು ಮಾಡ್ತಾರೆ ನನಗೆ ಗೊತ್ತಿಲ್ಲ. ಅದಕ್ಕೆ ಕೊಯ್ಕೊತ ಇದಕ್ಕೆ ಕೊಯ್ಕೊತ ಇವ್ರು ಓಡಾಡತ್ತಾರ. ನಾವೇನು ಮಾಡತ್ತೀವಿ ಅಂದ್ರೆ ಯಾವಾಗ ಇವ್ರದ್ದು ದೇವ್ರ ನವದೆ ಆಯ್ತದ, ಯಾವಾಗ ಊಟ ಮಾಡಿ ಅಂತ ನಾವು ಕಾಯ್ಲತ್ತೇವಿ. ಭಾಳ ಹೊಸವಾಗ್ಯಾವ ಮಂದಿ. ಆ ನಾಯಿ ಬರ್ತಲ್ಲ ನೋಡ್ಕೋತ ಕೊಡ್ರು, ನವದೆ ಕೊಟ್ಟು ಬರ್ತೇವೆ. ಹ್ಞೂ, ಏನು ನಡಿಯವ,
ಸಿಸ್ಟಮ್ ಮಾಡ್ದಂಗೆ.
ಡೇಂಜರ್ ಅದ ನೋಡ್ರಿ ಇದು.
ಪೈಲೆ ಸರಿಯಾಗಿ ಕೂಡಕ್ ಬರ್ತಿತ್ತು.
ಹ್ಞೂ,
ಪೂರಾ ತ್ಯಾಗ ಆಗ್ಯದ.
ಹೋಯ್ತು ಅದು ಫೋಟೋ.
ದೀಪ ಬಿಲೆ
ಅದೇ
ನೋಡ್ರಿ.
ಹಳ್ಳಕ್ಕೆ ನವದೆ ಕೊಡೋದಾಯ್ತು ಅಂದ್ರೆ ತೆಪ್ಪ ಬಿಟ್ಟರು. ಈಗ ಹುಡುಗರಿಗೆ ಹೊಸ ಮಂದಿಗೆ ಅಡ್ಗೆ ನೋಡ್ಕೋತ ಕೊಡು ಅಂತಂದೇವಿ. ಅವ್ರಾಗ ಏನಾದ್ರು ಊಟನೇ ಮಾಡ್ತಾರೆ ಏನು ಮಾಡ್ತಾರೆ ನೋಡೋಣ ಬರ್ರಿ. ನಾ ಏನು ಅನ್ಕೊಂಡಿದ್ದೆ ಅದೇ ಆಗ್ಯದ ವಿತ್ ಪ್ರೂಫ್.
ಎಲ್ಲದ್ರ ಯಾರಿಗೂ ಕಾಣ್ಬಿಡ ಈ ಕಡೆ ಬಂದಿದ್ದಾರೆ.
ಇದು ಬಾಳ್ಕೆ ತರ್ಲಕ್ ಹೋಗಿರಂತ ಅಲ್ಲಿ ಕುಣಿಬಲ್ಲಿ.
ಈಗ ನಾನು ಒದೆ ಕೊಟ್ಟು ಬರತಕ ಇವ್ರು ಬಂದು ನೀಡ್ ಆಡ್ಲ ಅವ್ರು ಹೊಂಟ್ರಂತ ಅಲ್ಲಿಂದ ನೋಡಿ ಅಡ್ವಾನ್ಸ್ ನೀಡ್ಕೊಂಡು ಕುಂತಾರ ನೋಡ್ರಿ.
ಹೋಗಲ್ಲ ನನಗೆ
ಏಯ್ ಹುಚ್ಚಿದ ಬಿಟ್ಟಂದ್ರ ಒಂದ್ ಏಟ
ಮೇಲ್ ನೋಡ ನೀನಿ
ಬಿಟ್ಟ
ಗಳೆ ಗಳೆ
ಕುಂತ ಹೋಗಲ್ಲ.
ಊಟ ಭೀ ಮಸ್ತ್ ಅದ ರೀ ಇವರು.
ಮಾಡ್ರಿ.
ತಮ್ಮ
ಇದು ಕಡುಬು, ಇದು ಹುಳಿ ಪಲ್ಯ, ಇದು ಹೆಸರು ಬ್ಯಾಳಿ ಪಲ್ಯ,
ಹಾಂ, ಹ್ಞೂ
ನಾ ಮಾಡ್ತೀನಿ ನೋಡು.
ಇವು ಹೋಳಿಗೆ.
ಹ್ಞೂ
ಇದು ಕಡುಬು, ಇದು ಉಂಬ ಕಡುಬು,
ಫುಲ್
ಹ್ಞೂ
ಇದು ಹೋಳಿಗೆ,
ಫುಲ್ ಬೆನಿಫಿಟ್ ಇರ್ತದೆ ಹೆಲ್ತಿಗೆ ಇದು ಊಟ.
ಹ್ಞೂ ಹಾಂ ಹಾಂ
ಇದು ಉಂಬ ಹೋಳಿಗೆ, ಇದು ಪಲ್ಯ, ಇದು ಉಂಬ ಪಲ್ಯ. ಮತ್ತು ಒಂದ್ ವರ್ಷನಾಗ ಒಂದೇ ಸರಿ ಉಂಬದಿರ್ತದೆ ದಿನ ದಿನ ಒಂಥರ.
ನೀವು ಹೊಡೆದ್ ಮತ್ ಮೇಲೆ ಅಂದ್ರೆ ಫೋನ್ ಶಿವಸರ್ ಹತ್ತಕ್ಕೆ ಊಟದ ಅಂತ ಹಚ್ಚಿರು. ನಾವು ವೇಟಿಂಗ್ ಮಾಡ್ದೆವು, ನೋಡಿದ್ರು ಒಂದೂವರೆ ಆಗ್ಯದ ಈಗೀಗ. ಏನೋ ಎಲ್ಲ ನಿಂಗೆ
ಹ್ಞೂ ಹ್ಞೂ
ಎರಡು ಎರಡನೇ ಟೈಮ್ ಊಟ ಆಗದೆ.
ನಾ ಭೀ ಹೊಂಟಿಲ್ಲ ಮನ್ಯಾಗ ನೋಡಿದ್ದೀನಿ, ನೀ ಭೀ ಬಂದೇ ನೋಡಿಲ್ಲ ಮನ್ಯಾಗ. ಹ್ಞೂ
ಅಂದ್ರಪ್ಪ ಎಲ್ಲರೂ ಇಲ್ಲ ಶುಗರ್ ಬಲ್ಲೆ ಮಕ್ಕಳು ಉಣ್ಬೇಕಂತ ಉಪ್ಪಸಿದ್ದು ಏನ್ ಮಾಡಿದ್ವಿ?
ಬರ್ತಾ ಬರ್ತಾ ಮನೆಗೆ.
ಹ್ಞೂ ಈಗ ಭಾರಿ ಊಟ.
ಇದೇನೋ ಪೂರಾ ಮಧ್ಯಾಹ್ನ ಊಟ ಹಾಕ್ತಾರೆ ಒಳಗೆ.
ಪಲ್ಯ ಗಾಪರ್ ಮನೆ.
ನೆಕ್ಸ್ಟ್ ಗಾಳಪ್ಪ ಅದ ರೀ.
ಹಾಂ, ಕತ್ತಸ್ಕೊಂಡು
ಗಾಳಪ್ಪ ಮಾಮ ಆಗ್ಯಾನ ರೀ, ನೆನಪಾಗ ನಿಮ್ಗೆ ಹೇಳಕ.
ಬಟ್ ಇವ ಯಾರಿಗೆ ಕರೆದಿಲ್ಲ ರೀ.
ಹ್ಞೂ, ನನಗೆ ಕರ್ದಾನಪ್ಪ.
ಅಂದ್ರೆ ಭೀ ಹೊತ್ತೆ ಇಲ್ಲ.
ಗಾಯ್ಸ್, ನಮ್ದು ಇಲ್ಲಿಂದ ಶಿವರ ಮನೆಗೆ ಶಿವರ ಹೊಲ್ದಾಗ ಊಟ ಆಯಿತು. ಈಗ ನೆಕ್ಸ್ಟ್ ಗಾಳಪ್ಪರ ಹೊಲ್ದಾಗ ಅದ, ಇದು ಸಾರಿ ಗಾಳಪ್ಪರ ಮನ್ಯಾಗ ಅದ. ಯಾಕಂದ್ರೆ ಗಾಳಪ್ಪ ಮಾಮ ಆಗ್ಯಾನ, ಅವ್ರ ಮ ಅವ್ರ ಅಕ್ಕರಿಗೆ ಗಂಡು ಮಗು ಹುಟ್ಟ್ಯದ, ಅದ್ರ ಖುಷಿಗೆ ಇನ್ನೂ ಪಾರ್ಟಿ ಕೊಡ್ಲಿಲ್ಲ, ಅದು ಪಾರ್ಟಿ ಭೀ ತೊಗೋಬೇಕು. ಇವತ್ತು ಅವ್ರ ಮನ್ಯಾಗ ಊಟ ಅದ, ಊಟ ಭೀ ಮಾಡ್ಕೋತೇವಿ. ಗಾಯ್ಸ್, ನಾ ಹೇಳಿದಲ್ಲ ಇವ ಮಾಮ ಆಗ್ಯಾನಂತ. ಈಗ ಅಲ್ಲಿ ಅಲ್ಲಿಂದ ಊಟ ಮುಗೀತು. ಇವ್ರ ಮಾ ಇವ್ರು ಮಸ್ತ್ ಬಾಯಿ ಬಂದಾರ. ಇವ ಮಾಮ ಆಗ್ಯಾನ ಅಂತ ಹೇಳಿದಂತಲ್ಲ, ಹೇಳಿದಿರ ನಿಮ್ಗೆ ಅವಾಗೆ. ಆದ್ರೆ ಊಟ ನಡ್ದದ ಈಗ ದೊಡ್ಡ ಕಾರಣ ಹಂಚ್ಲತ್ತಾನ. ಎಲ್ಲ ಹುಡುಗರು ಬಂದಾರ ನೋಡ್ರಿ.
ಬರ್ರಿ ಊಟ ಮಾಡೋದು ನಾವು.
ಹಾ ಬರ್ರಿ ಊಟ. ಅಷ್ಟು ಮಂದಿ ಬಂದಾರ ನೋಡ್ರಿ. ಲೈಟ್ ಹಾಕ ಗಾಳು ಮಾಮ ಆಗ್ಯಾನ್ರಿ. ಆಯ್, ಇವ್ರ ಮಸ್ತನ ಅಣ್ಣನ ಮಗಳ್ರಿ. ಹಾ ಗಾಯ್ಸ್, ನಮ್ದು ಇಷ್ಟು ಮಂದಿ ಊಟ ಆಗ್ಯದ,
ಕಚ್ಚಿಲ್ ಹೋದ್ರ.
ನಮ್ದು ಇಷ್ಟು ಮಂದಿ ಊಟ ಆಗ್ಯದ. ಏನ ಅಲ್ಲಿ ಆಡವ ಮಜಾ ತೋಲತ್ತವ, ಇಲ್ಲಿ ಆಡ್ಕೊಂತವ ಅದೆಲ್ಲ. ಇವರು ಬೇರೆದವ್ರಿಗೆ ಮಜಾ ಕೊಡಿಸ್ಲತ್ತಿರು, ಮಜಾ ಕೊಡಿಸ್ಕೊತ ಕೊಡಿಸ್ಕೊತ ಊಟ ಇಟ್ಟು ಲೇಟ್ ಮಾಡತ್ತಾರ. ನಮ್ದು ಆಯಿತು. ಅಲ್ಲಿ ಬರೋ ಅವರು ಮಜಾ ಉಡಸ್ಕೊಲತ್ತಿರು. ಇಲ್ಲೆಲ್ಲರೂ ಊಟ ಮುಗಿಸ್ಕೊಂಡು ಕುಂತಾರ. ಗಾಯ್ಸ್, ನಿಮಗೆ ಇದು ವಿಡಿಯೋ ಸರಿಯಾಗಿ ಅನಿಸ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಮ್ಮ ನೆಕ್ಸ್ಟ್ ವಿಡಿಯೋ ಒಂದು ಕಾಮಿಡಿ ವಿಡಿಯೋ ಹೊಂಟದ, ಅದು ಯಾವ್ದು ಅಂತಂದ್ರೆ ಹೊಸ ವರ್ಷದ ಒಂದು ಕಾಮಿಡಿ ವಿಡಿಯೋ ಮಾಡತ್ತೇವಿ. ಅದು ನಿಮಗೆ ಸರಿಯಾಗಿ ಅನಿಸ್ತಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ.